ಎಲ್ಲಿ ಹೋದ್ರು ಏನ್ ಸುದ್ದೇವ ಇವ್ರಾರ, ಒಬ್ರು ಬರಲ್ ನೋಡು. ಏನೇನ್ ಕಟ್ಕೊಳ್ಳೋದು ಏನೇನ್ ಬಿಡೋದು.
ಈಕಿದೊಂದು ಆಗ್ಯದು ಏನ ಇಲ್ಲೋ, ಏನ್ ಹಂಗ ನೈಟಿ ಮ್ಯಾಗ ಏನ ಕುಂತಾಳು. ಹಬ್ಬ ಐತಿ, ಚರ್ಗ ಹೊಡ್ಯಾಕ ಹೊಲಕ್ ಹೋಗ್ಬೇಕು. ರೇಣುಕಾ, ಏ ರೇಣುಕಾ, ಆತಿಲ್ಲ, ಹೊತ್ತ ನೆತ್ತಿ ಮ್ಯಾಗ ಬಂದದ. ರೇಣುಕಾ, ಆಯ್ತಿಲ್ಲ?
ಅವ್ರಿ. ಹ್ಞೂ ಆಗೇತ್ರಿ, 2 ಮಿನಿಟ್.
ಹೊತ್ತ ನೆತ್ತಿ ಮ್ಯಾಗ ಏರೈತಿ, ಬಡಬಡ ನಡಿ.
ನೀವು ಎತ್ತುಗಳು ತೊಗೊಂಬರಿ ಕಡೆ ಗಾಡಿ ಕೊಳ್ ಕಟ್ರಿ. ನಾ ಒಂದ್ ಜರ ಸೀರೆ ಉಡ್ಕೋತೀನಿ. ನಿಮ್ ತಂಗಿ ಫೋನ್ ಹಚ್ಚಿರಿ?
ಹಚ್ಚಿನಿ, ಬರಾಕತ್ತಾರ ಅಂತವ್ರು.
ಹ್ಞೂ ರೀ.
ಕ್ರಾಸಿಗೆ ಐತಿ, ಹುಡುಗ ಕಳ್ಸಿನಿ, ಕರ್ಕೊಂಡ್ ಬರಾಕತ್ತಾನ.
ಹ್ಞೂ ರೀ.
ಬಾ, ನಾ ಎತ್ತಿನ ಕೊಳ ಕಟ್ತೀನಿ, ಬಡಬಡ ತೊಗೊಂಬಾ.
ಆಯ್ತ್ ಆಯ್ತು, ನಡ್ರಿ ನಡ್ರಿ.
ಆ ಬಾ ಜಲ್ದಿ.
ಇನ್ನ ಬರ್ಬೇಕಲ್ಲ, ಆಕಿದೊಂದ್ ಹೆಚ್ಚಿನ ಮೆರವಣಿಗೆ. ಮೂಗ್ತಿರು ಮುಕುಳಿತಿರು ಮಾಡ್ಕೊತ ಬರ್ತಾಳ ಈಗ. ನಮ್ದೊಂದ್ ಹಬ್ಬ ಹುಣ್ಣಿವಿ ಯಾಕೆರ ಬರ್ತಾವ ಅನ್ನಂಗ ಆಗ್ತದ. ಒಂದ್ ನಚಿಕಿನಾಗ ಎದ್ದು ಎಲ್ಲಾ ಅಡ್ಗಿ ಮಾಡೀನಿ, ಈ ಎಳೆ ಆಗ್ಯದ. ಇವಂದು ಬಾಯಿಗ್ ಬಂದ ಇವ ಬೈತಾನ.
ಯವ್ವ ಸಾಕಾಯ್ತವ್ವ, ಹೊತ್ತು ಬೇರೆ ಆಯ್ತು. ನಮ್ಮ ಮೈನಿ ಏನ್ ಅಡ್ಗಿ ಮಾಡ್ಯಾಳೋ ಇಲ್ಲೋ, ಏನ್ ಎಟ್ಟು ಒದರಾಡ್ತಾಳೋ ಏನ್ ಮಾಡ್ತಾಳೋ ಯಾರಕ್ ನಾವ. ನಡಿ ಚಿನ್ಯಾ, ಅತ್ತಿ ಬೈತಾಳ, ಪಟ ಪಟ ಹೋಗ ನಡಿಯಪ್ಪ.
ಯವ್ವ ತಂಗಿ ಬಂದೆ?
ಹಾ ಅಣ್ಣ ಬಂದ.
ಬಾ ಯವ್ವ, ಎಷ್ಟೊತ್ತು ಮಾಡಿದ್ ಬರಾಕ್? ಬಾ.
ಬರ್ಬೇಕಿಲ್ಲ ಅಣ್ಣ, ಒಂಜಾರ ಕರಿಲಾಕ ಹುಡುಗತ್ತು ಒಂದ್ ಬಿಸ್ಲಾಗ ನಡ್ಕೋತ ಬಂದಲ್ಲ.
ಇಲ್ಲಿ ಹುಡುಗ ಕಳ್ಸಿದ್ನಿ, ಬಂದಿಲ್ಲ ಅಲ್ಲಿ.
ಬಂದಿಲ್ಲ ಅಣ್ಣ.
ಹೋಗ್, ಒಳಗ್ ಹೋಗ್ ತಂಗಿ, ಹೋಗ್.
ಹಾ.
ಏ ಈಕಿನ ನೀರ್ ಕೊಡ್, ತಂಗಿ ಬಂದಾಳ.
ಯವ್ವ ಬಂದಿ ಏನಿ?
ಹಾ ಬಂದ್ರಿ ವೈನಿ, ಆರಾಮಿದ್ದೀರಿಲ್ರಿ?
ಹ್ಞೂ ಆರಾಮದೀನಿ. ಏನ್ ಗುಂಡೆ ಆರಾಮದಿಯಾ? ಹಾ ಕುಂದ್ರಿ ಇಲ್ಲಿ ಕುಂದ್ರಿ. ನಿಮ್ಮ ಅಣ್ಣ ಎತ್ಕೊಳ್ ತರ್ಲಾಕ್ ಹೋಗ್ಯಾನ, ನೀರ್ ಕೊಡ್ತೀನಿ ಕುಂದ್ರಿ.
ಹಾ ರೀ. ಹಾ ಕುಂದ್ರಪ್ಪ ಇಲ್ಲೇ. ಮಾಡಿರಿ ವೈನಿ ಎಲ್ಲ?
ಎಲ್ಲ ಆಗ್ಯದ ನೋಡುವ.
ಹ್ಮ್. ಯಾಕ್ರಿ ವೈನಿ ಚರಿಗೆ ಎಲ್ಲ ಮಾರಿರೇನ್ರಿ? ಗುಂಡಿಗ್ಯಾಗ ತಂದ್ ಕೊಡ್ಲತ್ತಿರಲ್ಲ.
ಅಯ್ಯ ಇಲ್ರಿ, ಎಲ್ಲಾ ಮುಸ್ರ್ಯಾಗದಾವ. ಈಗೆಲ್ಲ ಎಲ್ ತಿಕ್ಕೋತ್ ಕುಂದ್ರಲಿ ಅಂತ ಹೇಳಿ ಕಿಸಿಂದೆ ಇಲ್ಲೇ ತೊಳ್ದಿದ್ದಿತ್ತು, ಕೊಟ್ಟಿನ್ ಕುಡ್ರಿ. ಏನ್ ಗೋಜ್ ತರಕೆವ ತಾಯಿ ಒಯ್ದು ಬಂದೆ ಅಂದ್ರ ಅದು ಹಂಗ ಇದು ಹಿಂಗ, ಒಟ್ಟೆ ಚಂದಾಗೆ ನಕ್ಕೋತೆ ಹೋಗಲ್ ನೋಡ್ ನೀಯರೇ.
ಹ್ಮ್ ಹ್ಮ್. ಇಲ್ರಿ ಕೇಳ್ದ ಚರಿಗೆ ಅತ್ ಎಲ್ಲಿ ಅನ್ನತ್ ಕೇಳದ್ರಿ.
ಕುಡ್ರಿ, ಏನ್ ಆಗ್ತದ?
ಯಪ್ಪ, ಏ ಮರ, ಬರೀ ಚಂತನ ಅವು ಮೇಯ್ಸ್ಕೊತ ಕುಂದಿರ್ತೇನ, ಟೈಮ್ ಇಲ್ಲ ನಿನಗ? ಹೊತ್ತಾಗ್ಯದ, ಯಾ ಎಳೆ ಆಯ್ತು, ಪಟ್ನಿ ಎತ್ಕೊಳ್ ಕಟ್ಬೇಕಿಲ್ಲಪ್ಪ.
ಏ ಎಲ್ಲ ರೆಡಿ ಆಗ್ಯದ, ನಿನ್ ಹೆಂಡತಿ ಆಗ್ಯಲ್ಲ ನೋಡಪ್ಪ. ಅದ್ರಂತೆ ನಿಮ್ ತಂಗಿ ಬಂದಳ ಇಲ್ಲ?
ಏ ಯಪ್ಪ, ತಂಗಿ ಬಂದಿದ್ದು ಆಯ್ತು, ಬುತ್ತಿ ರೆಡಿ ಆಗಿದ್ದು ಆಯ್ತು, ಇನ್ನಿಂದಾಟ್ ಎತ್ತಿನ ಕೊಳ್ಳ ಕಟ್ಟಪ್ಪ, ಹೋಗುಮ.
ಆಯ್ತಪ್ಪ, 2 ನಿಮಿಷನಾಗ ಎತ್ಕೊಳ್ ಕಟ್ತೀನಿ, ನಿನ್ ಹೆಂಡತಿ ಕರ್ಕೊಂಬ ಹೋಗು.
ಆಯ್ತು ಆಯ್ತಪ್ಪ, ನೀ ಪಟ್ನೆ ಕೊಳ್ಳ ಕಟ್ಟ, ನಾ ಕರ್ಕೊಂಡ್ ಬರ್ತೀನಿ ಈಗ. ಹಾ.
ಏ ನೀನೇ ಕಟ್ಟೋಪ್ಪ ಎತ್ಗಳು, ನನಗೆಲ್ಲಿ ಮಣಿತಾವ ಎತ್ಗಳು.
ಆಯ್ತು ಆಯ್ತಪ್ಪ, ನೀರ್ ಕರಿ ಹೋಗಾಕಿ, ನಾ ಕೊಳ ಕಟ್ತೀನಿ ಎತ್ಗಳು. ಏ ರೇಣುಕಾ, ಆಯ್ತಿಲ್ಲ ನಿಂದ?
ಓರಿ. ಆಗೇತ್ರಿ, ನಿಮ್ಮ ಅವ್ವಂದ್ ಆಗ್ಯದ ಏನಿಲ್ಲ ನೋಡ್ರಿ.
ಯವ್ವ.
ನಿಮ್ಮ ಅವ್ವಾರ ಅಲ್ಲಿ ಮಗ್ಗನ್ ಮನಿ ಮಲ್ಲವನ್ ಮನಿಗ್ ಹೋಗ್ಯಾಳ, ಇನ್ನ ಈಗ ಬಂದಾಳ, ಸೀರೆ ಉಟ್ಕೊಳಕತ್ತಾಳ. ಆಯ್ತ್ರಿ.
ಹೋಗಿ ಪಟ್ನ ರೆಡಿ ಆಗಿ ಹೋಗಿ, ಒಳಗ್ ಹೋಗಿ.
ರೀ, ನಾ ಚಂದ ಕಾಣಕತ್ತೀನಿ.
ಮೊದಲು ಚಂದ ಕಾಣಕತ್ತಿ, ಮೊದ್ಲು ಒಳಗ್ ಹೋಗಿ ಪಟ್ನ ರೆಡಿ ಆಗ್ರಿ.
ಅತ್ತಿ ಆಯ್ತಿಲ್ಲ ಬಾ, ಎಟ್ಟು ತನ ಮಾಡ್ತಿಲ್ಲ, ಒದ್ರಾಡ್ಲತ್ತ ನಿನ್ ಮಗ.
ಯವ್ವ, ಎಷ್ಟು ಅವಸರ ಮಾಡ್ಲತ್ತೀರಿ?
ಹಿಡಿ ಹಿಡಿ ಹಿಡಿ.
ನಾನೇ ಹೊತ್ಕೊಳ್ಳ ಏನು?
ಹ್ಞೂ, ನೀನೇ ಹೊತ್ಕೋ, ಹಿಡಿ.
ಯಾಕ ನೀ ಏನಾಗ್ಯದ?
ಮನಿಗ್ ಹಿರಿಯ ಮನುಷ್ಯರು ಯಾರು?
ಹಿರೇ ಮನುಷ್ಯ ಇದ್ರ
ಹ್ಞೂ ನಡಿ.
ಒಜ್ಜಿ ಹೊತ್ಕೊಂಡು ಹೋಗೋದ ನೀವ್ ಹೇಳತ್ತಿದ್ದೀರಿ ನೋಡಿ ಬೀಳ್ತಿದ್ವಲ್ಲ.
ಹ್ಞೂ ಇಲ್ಲ ನಡಿ.
ಯಾಕಡೆ ಹಾಗೆ ಹಿಡಿತೀರಿ?
ಅಲ್ಲಿ ಎತ್ತಗಳು ಕಟ್ಟಿಲ್ಲ ಅಲ್ಲಿ ನೋಡಲಿ, ನಡಿ. ಅತ್ತಿ ಬಾ, ಏನ್ ಸುಧಾರಿಸ್ತಿ, ಬಡ ಬಡ ಹೋಗ ಬಿಟ್ಟಿಸಿಂದೆ.
ಹೊರ್ತೀನಿ ಅತಿ ಬಾ ಅತಿ.
ಹ್ಮ್ ಇಡು ಅಮಾತ್ ಬುತ್ತಿ ಇಡು.
ಹಿಡಿಯಲ್ಲ ಒಂಜರ ಕೈಯಾರೆ.
ರೀ, ಕಟ್ರಿ. ಹಾ, ಎಲ್ಲಾ ತಂದಿದೆ ನೋಡ್ರಿ.
ಹಾ ಇದೇ ರೀ.
ಬತ್ತಾವಲ್ಲ?
ಹಾ ಬಂತ ಹೇಳಿ ತಳಗ.
ಹಾ ಇಡ್ರಿ, ಬಡ ಬಡ ಇಡ್ರಿ. ಅತ್ತಿ ಬುತ್ತಿತ
ಬರ್ರಿ.
ಬುತ್ತಿತ
ಆಹಾ, ಸಿಂಬಿಲ್ಲ ಸಿಂಬಿ ಎಲ್ಲಿಟ್ಟಿ?
ಎಲ್ಲದ ಬಾ, ಯಾಕಿರಲಕ್ಕ ಬರ್ರಿ, ಇಳಿರಿ.
ಅದೇ ಕರುವುದೇ ಮಾಡ್ತೀನಿ ನೀರೇ. ಬರಪ್ಪ.
ನಡ್ರಿ ತಳಗ. ಹಾ ಯವ್ ಮೇಲೆ ಕಿಳಿ. ಹಿಡಿ ತಂಗಿ, ಅವು ಹಿಡಿ.
ಏನ್ ಹಿಡಿತಾರೆ ಯಪ್ಪ ಇವ್ರು? ಅವ್ರಿಗೆ ಹಿಡಿಬೇಕು.
ಏ ಬಾಯಪ್ಪ ಮೇಲಕ್ ಬಾ.
ಬರ್ರಿ ಬರ್ರಿ
ಹಾ ನಡ್ರಿ.
ಬರ್ರಿ ಬರ್ರಿ.
ನಡ್ರಿ, ಬಡ ಬಡ ಬಿಸಿಲಾಯ್ತು.
ಮಾಡುದೇ ಆಗಲ್ಲ ಅಡಿಗೆನೇ ಯಾರು
ಯವ್ವ ಬಿಡು, ಇರ್ಲಿ ಬಿಡು, ನಡಿ ಮಾಡಿ ಕಟ್ಟಾಳ.
ಬರುದಿಲ್ಲ.
ಏ ನಡಿ, ಸುಮ್ ನಿನ್ ನಡಿ,
ಬರೇ ನಿಮ್ಮ ಅವ್ವನ್ ನನ್ ಕೂಡ ಜಗಳನೇ ಅದ, ಯಾವಾಗ ನೋಡ್ತಿ ಯಾವಾಗ.
ಇರ್ಲಿ ಬಾ.
ಬಿಸಿಲಾಗ.
ಇಳಿಸ್ತೀನಿ.
ಈಗ ಹಿಡಿ.
ತಿಳಿಸು.
ಸಾವಕಾಶ ಸಿಡ್ಲಿ ಮತ್ತ.
ನಾ ಒಂದ್ 5 ಕಾಲು ಹುಡುಕ್ ಪಡ್ಕೊಂಡ್ ಬರ್ತೀನಿ. ಬಡ ಬಡ ಬುತ್ತಿ ಬಿಚ್ಚು, ಬಾನ ಮಾಡು.
ಹಾ ಹಾ
ಈಗ ಬಾನ ಇಡು, ಹೋಳಿಗೆ ಹಚ್ತೀನಿ. ಇದು ಕಡ್ಯಾಕ್ ಮಾಡೋಣ ಆಗಲ್ಲ.
ಹಚ್ಚು ಹೋಳ್ಗಿ ಹಚ್ಚು, ಹೋಳ್ಗಿ ಕಡಬ ಎಲ್ಲ ಹಚ್ಚು, ದೊಡ್ಡ ತಾಡ್ತಾ.
ಈಗ ಹಿಡಿ, ಇದ್ರಾಗ ಹಚ್ಚು ಬಾನದ ಕಡಬ. ಇಲ್ಲಿ ಹೋಳ್ಗಿದ್ ಇದ್ರ ಮಾಡ್ತೀನಿ.
ಹ್ಮ್
ಇದ್ ರೊಟ್ಟಿದ್ ಹಚ್ಚ ಆ ಕಡೆ, ಅದ್ರಾಗ ಹಚ್ಚು.
ರೊಟ್ಟಿ ಜರ ಹಚ್ಚಲಿ ಇದ್ರಾಗ ಮೂರು ಆತ, ಎರಡೇ ಮಾಡೋಣ.
ಎಡ್ಡೆ ಮಾಡಿ ಎಡ್ಡೆ.
ಹ್ಮ್ ಹಾಂ ಹೋಳ್ಗಿ ಎರಡು ಇಡು ಅಲ್ಲಿ.
ಹಿಡಿ, ಸಜ್ಜಿ ರೊಟ್ಟಿ ಹಿಡಿ.
ಒಂದು ಎರಡು ಸಜ್ಜಿ ರೊಟ್ಟಿ ಎಲ್ಲ ಕಡುಬು ಹಾಕು, ಬರೀ
ಎರಡು ಇಟ್ಟಿ. ಈಗ ಕಡುಬು ಹಾಕು.
ಹಾಕು.
ಇದು ಹಚ್ಚು, ಇದೊಂದು ಪಲ್ಯ ಹಚ್ಕೋ.
ಹಾಂ
ಈಗ ಕಾಳು ಪಲ್ಯ.
ಕಾಳು
ಈಗ ಬಾನ ಇಡು ಮಗ್ಲ.
ಇಲ್ಲಿ
ನಡಿಯಲ್ಲಿ ತೆಂಗಿನಕಾಯಿ ತಗೋ.
ಇವೆಲ್ಲ ತಗೋ, ನನಗೆ ತಗೋತಿ ಏನು? ಅದು ತಗೋ ಇದು ತಗೋ.
ನಿನ್ ಮಗಳು ನಿನ್
ಮಗಳು ಮಗಳು ಕುಂದ್ರಲ್ಲ, 2 ದಿನ ಆಯ್ತು ಹಬ್ಬಕ್ಕೆ ಬಂದದ.
ಕೂತಾಳೆ ಹೆಂಗ್ ನೋಡ್ ರಾಜನಂಗ, ರಾಜನಂಗ ಕೂತಾಳೆ ಹೆಂಗ್ ನೋಡ್ ನಿನ್ ಮಗಳು.
ಆಕಿಗೆ ಡೋಗ್ಸೋದ್ ಚಂದ ಭಾಳ ನಿನಗೆ.
ಸರಿ, ಇನ್ನೊಂದ್ ಕಲ್ಲರ ಕೊಡ್ರಿ.
ಇಲ್ಲಿ ಇದು ಹೋಳ್ಗಿ ಅಡಿ
ಸರಿ,
ನೀರು.
ಹಿರೇ ಮನುಷ್ಯ ಅಂತೇಳಿ ಎದಕ್ ಮಾಡ್ರ ನಿನ್ ಬಾಯ ಮಣ್ಣು ಹಾಕ್ಲಿ. ಒಂದು ಕುಕಮ ಇವತ್ತಿ ಏನ್ ನೆನಪ್ ಮಾಡ್ಬೇಕಿಲ್ಲ?
ನಾನ್ ನೆನಪು ಮಾಡ್ಬೇಕಾ? ನೀವು ಎದಕ್ಕಿದ್ದೀರಿ ಸಸ್ಯಾರು?
ಎಲ್ಲ ನಾನೇ ಮಾಡ್ಬೇಕೇನು?
ಮತ್ತ ನಾ ಮಾಡಿ ಬಂದು ನಾ ಮಾಡ್ಬೇಕಾದ್ರೆ ನಿಮ್ಗೆ ತರ್ತಿದ್ದ
ಇಲ್ಲಿ ಹೊಲ್ದಾಗ ಸಿಗ್ತಾವ, ಹೊಲ್ದಾಗ ಸಿಗ್ತಾವನು?
ಸಿಗಲ್ಲ ಗೊತ್ತದ, ದಂಡಿಗೆ ನಿಂದಿರ್ಬೇಕು. ಇಲ್ಲಿ ನಡ್ಬರ್ಕಕ್ ಬಂದಿದಿ.
ದಂಡಿಗೆ ನಿಂದಿರ್ಬೇಕತ್ತ.
ಆಯ್ ಸ್ವತಂತ್ರ ಆಗ್ಯದ.
ಬಾಯಿ ಸ್ವತಂತ್ರ ಆಗ್ಯದ ಆಗ್ಯದ ಅಂತ ಹೇಳಿ ಎಲ್ಲಾನು ನಾವೇ ಮಾಡ್ಬೇಕು. ನಮ್ಮ ಅಪ್ಪ ಇವ್ರ ಮನೆಗೆ ಏನತ್ತ ಕೊಟ್ಟನ ಯಾರಿಗ್ ಕೊಂಡ್ ನನಗ?
ಒಟ್ಟ ನೀವು ಹೊಳ ಮನಿ ನೋಡಿ
ನೋಡಿ ಕೊಟ್ಟನ ಹೊಲ ಮನಿ ಇದೆ ನೋಡಿ, ತೊಳ್ಕೊಂಡೆ ಕುಡಿದು ನೋಡು.
ಮತ್ತ ಮಾಡಿದ್ರೆ ಬರುದು ಕಳ್ಕೊಂಡೆ ಕುಡಿ ಅಂದ್ರ.
ಬಂದ್ ನೋಡಿವ ಮಾವ ಅದ ನೀವ, ಎದ್ರಾಗ ಉಪಯೋಗ ಇಲ್ಲ.
ಹಾ
ಏನು ಕೇಳಬೇಡಿ, ಎಲ್ಲ ನನಗೆ ಅಂಡೆ ಹೊಡೆದಾಡ್ ಮಾಡ್ಬೇಕು. ಹ್ಯಾಂಗಾರ ಸಂಸಾರ ಮಾಡ್ಕೊಂಡ್ ತಿಂದಿರಿ ಯಾರಿಗೂನ ತಿನ್ನು ಅಂತ ಹೇಳಿ.
ಹ್ಯಾಂಗ ಸಂಸಾರ ಮಾಡ್ತಾರ? ಈಗ ಮಾಡಿದ್ರೆ ನೀವು ಹ್ಯಾಂಗ ಮಾಡ್ತೀರಿ?
ಸರಿ
ನಾ ಮಾಡಿದೆವು.
ನೋಡಿ, ತೆಂಗಿನಕಾಯಿ ಹೊಡ್ಯಕ್ ಒಂದ್ ಕಲಸನೇ ಇಲ್ಲ.
ಏ ತೊಗೊಂಬರ್ರಿ ಅಪ್ಪ ಒಂದ್ ಕಲ್ಲ ದಮ್ ತರ್ತಾನ.
ಹಿಡಿ ಹಿಡಿಯವ್ವ, ನೀ ಹೆಣ್ಮಗಳಾಗಿದ್ದ ಏನು ಉಪಯೋಗನೇ ಇಲ್ಲ. ಹೇಳಿ ಎದ್ದು ನಿಂದ್ರ ಚರ್ಗ ಹೊಡೆಯತ್ತಿ ಮನಿ.
ಯಾಕ ಅರ್ಧ ಪಾಲ ಕೊಡ್ತೇರು ಮಗಳಿಗೆ?
ಏನ್ ಅರ್ಧ ಪಾಲ ಕೊಡ್ತೀಯನು?
ಮತ್ ಹಿರಿಯವ ಆತ ಇಕ್ಕರ್ಸ್ತಕಿ ಕೈಯಾಗ ತಾಟ.
ಮಗಳಿಗೆ ಕುಡ್ಲಾರ ಇದಿ ನೋಡು. ಕಲ್ಲಿಲ್ಲ ಮಣ್ಣಿಲ್ಲ, ಹ್ಯಾಂಗ್ ಹೊಡೋದು?
ಏಯ್ ಯಾಕೆ ಕಲ್ ಕಲ್ ಅಂತ ಹಲಬ್ಲಾಕತ್ತಿ? ಕಲ್.
ನಾ ಹಲವನ್ನೆ ನಿಮ್ಮವ್ವ ಒಂದು ಕುಕಮ್ ನೆನಪ್ ಮಾಡಿಲ್ಲ, ಇವತ್ತಿ ನೆನಪ್ ಮಾಡಿಲ್ಲ.
ನಾ ಎದಕ್ಕೆ ನೆನಪು ಮಾಡ್ಲಿ ಸಸ್ತಾರಿ?
ಏ ಯವ್ವ ನೀ ಸುಮ್ಮರು. ಅಲ್ಲ ಮುದಿಕ್ ಮನುಷ್ಯಕ್ಕೆ ಅದಾಳ, ಬರ್ಬರ್ತಾ ಮರು ಇರ್ತದ, ನೀ ತರಬೇಕಿಲ್ಲ ಈ ಮನಿಗೆ ಹಿರಿ ಸೊಸೆಯಾಗಿ ನೀ.
ಎಲ್ಲಾನು ನಾ ಅಡಿಗೆ ಯಾಕಡೆ ಮಾಡ್ಲಿ, ಎಲ್ಲ ತಗೊಳದ್ ಯಾಕಡೆ ಮಾಡ್ಲಿ, ನೀವೇನ್ ಮಾಡ್ತೀರಿ? ಈಸ್ ಮಂದಿ ಮೂರ್ ಮಂದಿ ಇದ್ರಲ್ಲ ದಂಡ ಪಿಂಡ್ಗಳು.
ಆಯ್ತು ಬಿಡು ಯವ್ವ, ಆಕಿನ ಬಾಯಿಗೆ ಯಾಕೆ ಹತ್ತಿ ಬಿಡು. ಬಿಡಿ ಪಟ್ನ.
ಹಿಡಿ ನೀರ ಹಿಡಿ ಅತ್ತಿ.
ಎಟ್ಟು ಇಕ್ಕರಿಸ್ತೇವ.
ಈಗ ಹಿಡಿಯವ. ಏ ಹಿಡಿಯಲ್ಲ ಚಿಮ್ಮೆ.
ಚಿನ್ನಾಗ ನೀರ ಇಲ್ಲ, ಹಿಡಿ ಚಿನ್ನೆ ಆತ.
ಕೈ ಅಂದ ಬ್ಯಾನ್ ಆಗೈತಿ, ತೆಂಗಿನಕಾಯಿ ಹೊಡಿತಾನೆ ನೋಡು.
ಎಲ್ಲ ಎಲ್ಲ ನಾವ್ ಮಾಡ್ತೇವೆ, ಕೂತು ಊಟ ಮಾಡಿ.
ಹಿಡಿ ತಾರವ, ಹೊಡ್ರಿ ಚರ್ಗ ಹೊಡ್ರಿ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ.
ಹಾ.
ಚಾಂಗ್ ಬಲೋ.
ಚಾಂಗ್ ಬಲೋ.
ಚಾಂಗ್ ಬಲೋ.
ಸಜ್ಜಿ ರೊಟ್ಟಿ
ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ.
ನೋಡಿಕಿ ಪಾಲಿಗೆ ಹತ್ತಾಳ ಪಾಲಿಗೆ.
ಏ ಇರ್ಲಿ ಬರ, ತಂಗಿ ಅದಾಳ.
ಏನ್ ತಂಗಿ ಅದಾಳ? ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ ನಾತೀನಿ, ನಂದು ಅರ್ಧ ಪಾಲು ಹೋತ.
ಅನ್ಲಿ ಬಾ, ಸಣ್ಣ ತಂಗಿ ಅದಾಳ ಮನಿಗೆ ಬರ್ತಾಳ ಬಾ.
ಹಾ ಬರ್ತಾಳ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ. ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ.
ಹ್ಮ್ ಬಿಡ್ರಿ ನಾ ಬರ್ರಿ, ಅದಕ್ಕೆ ನಿಂದಿರ್ತೀರಿ ಏನ್ ಅಣ್ಣ ತಂಗಿ ಇಬ್ರು ಕೂಡಿ ಕಿಸಿಂದೆ ಬರ್ರಿ ಸಾಕು. ಹಂಗ್ಯಾರ ಮಾಡ ನಮ್ಮ ಮಾವ ನಿನ್ ಜೋಡಿ ಸಂಸಾರ. ಆ ಅಲ್ಲಿ ನಿಂತಿದ್ದಿ ನಾವು ಚರ್ಗ ಹೊಡ್ಯಾರು ಹೊಡಿಲಾತೇವ, ಅಲ್ಲಿ ನಿಂತಿದ್ದಿ.
ಸಜ್ಜಿ ರೊಟ್ಟಿ ಚೌಳಿಕಾಯಿ ಚಾಂಗ್ ಬಲೋ. ನಡಿ ನಡಿ ಬಾ ಯವ್ವ, ಬಾ.
ಇರ್ತದ ಪಾಲ ನಡ್ರಿ ಅಲ್ಲಿ ಗಿಡ ಹಿಡ್ರಿ, ನಡ್ರಿ.
ನಡ್ರಿ.
ನೋಡ್ರಿ.
ನಡಿ ನಡ್ರಿ, ಊಟ ಮಾಡೋಣ ನಡ್ರಿ. ಏ ಅಪ್ಪ ಒಂದೆರಡು ಮಾತಾಡ್ ಬಾ ನೀ.
ಅಪ್ಪ ಅಪ್ಪ ಮೂಕ್ ಬಸವಣ್ಣ ಇದ್ದಂಗ ಅಪ್ಪ ಮಾತಾಡ್ತಾನ.
ಏ ಅಪ್ಪ ಬಾಳ ಗರೀಬ್ ಅದನ, ಅಪ್ಪ ಏನು ಮಾತಾಡಕ್ ಹೋಗ್ಬೇಡ ನೀ.
ಹಾ.
ಹಾ.
ಹೌದ್ ಹೌದ್ ಯಾವ ನಡ್ದದ.
ಮೂವರು ತಾಯಿ ಮಕ್ಕಳೆಲ್ಲ ಬಾಯಿ ಸತ್ತೋರ್ ಸಿಕ್ಕಿವಂತ ಇಟ್ ಮಾತಾಡಕತ್ನಿ.
ಹ್ಮ್ ತಗೋ ತೆಂಗಿನಕಾಯಿ ಹೊಳಕಿ ತಗೋ. ಇಲ್ಲ ಹಿಡಿ ಬರ್ರಿ, ಬಡ ಬಡ ಬರ್ರಿ.
ಬರ್ರಿ.
ಅಲ್ಲಿ ಜಮಖಾನ ತಗೋ ಹಾಸು. ಈ ಕಡೆ ಸರಿಲ್ಲ ಕೊಡ ಎತ್ತು ಮಾಮ, ಸುಮ್ಮನೆ ನಿಂದಿರ್ತೀನಿ ನೀ ಅಂತರು.
ಇರ್ಲಿ ಬಿಡು, ಇರ್ಲಿ ಬಿಡಿ ಅಪ್ಪ, ಇರ್ಲಿ ಬಿಡು. ಬಾ ಯವ್ವ, ಕುಂದ್ರ ಬಾ, ಈ ಕಡೆ ಬಾ.
ಕುಂದ್ರ. ಅದೊಂದ್ ಕೊಡತ್ತಿ ಅದು.
ಉಣೋದ್ ತಗೋ ಈಗ.
ತೋರ ಉಣು. ಬೆಲ್ಲದ ನೀರ್ ಮಾಡ್ಲಿ. ಹ್ಮ್.
ಇರ್ಲಿ ಬಿಡು.
ಹಾಲ ತರ್ಬೇಕಿಲ್ರಿ?
ಎಮ್ಮೆ ಒದ್ದದ ಯಾವ ಹಾಲ್ ತರ್ತಿದೆ ಕರೆ, ಎಮ್ಮೆ ಒದ್ದದ.
ಒಂದ್ ಮಾತು ಹೇಳ್ಬೇಕಲ್ಲ, ಮುಂಜಾನೆ ಆದ್ರ ತರಿಸ್ತಿದ್ಲ ಅನ್ನ.
ಇಲ್ಲ, ಹಾಲ್ ಬೇಕಂತ ಹಾಲ ತುಪ್ಪ ತಂದ್ ಕೊಡು ನಿನ್ ಮಗಳಿಗೆ.
ತೆಗೆದು ಇಡ್ತಿ ಆಕಿ ಬರೋಣ, ಏನ್ ಮಾಡೋಣ ನಾವು?
ಎದಕ್ ಮಾತಾಡ್ತೇವ? ಯಾವ ಬಾಯಿಲೆ ಮಾತಾಡ್ಲತ್ತಿದಿ? ತೆಗೆದು ಇಡ್ತೀನಂತ.
ಚಲೋ ಆಯ್ತಾ ನಿಮ್ದು ಇಬ್ಬರದು?
ಸಾವಿರ ಬಾರಿ ಅದೇ ಸನಿ ಅದ.
ಇಲ್ಲ ನೋಡಿ ಹೆಂಗ ಹೇಳ್ತಾ, ತೆಗೆದು ಇಡ್ತೀನಂತ. ಆಕಿ ಬಂದ್ರ ನಾ ತೆಗೆದಿರ್ತೀನಿ ಅಲ್ಲ.
ಯಾವ ಸುಮ್ಮಿರ್ ನೀನು.
ಈಗ ಉಣ್ಣತ್ತ ಎದ್ ಹೋಗತ್ತೆ ಎಲ್ಲಿದು?
ನೀವೇ ಗಪ್ಪ ಆತಲ್ಲಪ್ಪ, ಹೇಳಲ್ಲಕಿ.
ಈಗ ಉಣ್ಣುವತ್ತಳ ಎದ್ ಹೋಗತ್ತ ಹೇಳು.
ಏಯ್ ನೀನು ಗಪ್ಪ ಊಟ ಮಾಡು.
ನೋಡು ನೋಡು.
ಉಣು ಉಣು ಇರ್ಲಿ ಉಣು.
ನೋಡು, ಎಲ್ಲಿ ಹಾದಲ್ಲಿ ಬಂದಲ್ಲಿ ಜಗಳ ಹಬ್ಬ ಹುಣ್ಣಿಮೆ ಅನ್ನಲ್ಲ. ವರ್ಷಕ್ಕೆ ಎಳ ಮತ್ತೆ ಹಬ್ಬ ಇದಕ್ಕೆ ಜಗಳ ತೆಗಿಲಿ ಬಂದೇನು?
ಯವ್ವ ಗಪ್ಪ ಗಪ್ಪ.
ಎಷ್ಟ್ರ ಗಪ್ಪ ಆಗ್ತದೆ, ನಾವೇ ಗಪ್ಪ ಆಗ್ತೀವಿ.
ಏ ಯಪ್ಪ ಒಂದ್ ಸ್ವಲ್ಪ ಮಾತಾಡ್ದ.
ಎದಕ್ ಜಗಳ ಮಾಡಕ್ತೀರಿ? ದಿನದೊಂದ್ ಹೊತ್ತದ.
ಸುಮ್ ಊಟ ಮಾಡ್ರಿ.
ದಿನ ನನ್ ಹತ್ತದ ನನಗ್ ಗೊತ್ತದ, ನಿನ್ ಹೆಂಡತಿ ಗೊತ್ತಿಲ್ಲಲ್ಲ.
ಸುಮ್ ಊಟ ಮಾಡ್ರಿ, ಸುಮ್ ಊಟ ಮಾಡ್ರಿ.
ಹಾ, ಊಟ ಮಾಡ್ತೇವು. ಈಗ ಬತ್ ನೋಡು ಬಾಯಿ ಇಟ್ಟು ತನ ಎಲ್ಲಿ ಹೋಗಿತ್ತೇನು ಮೈಲಕ್ಕ?
ಏಯ್ ನಮ್ಮಪ್ಪ ಬಾಯ್ ಸತ್ ಮನುಷ್ಯ ಅದನ, ದನ ಕಾಯಕ ಸುಮ್ಮನೆ ಊಟ ಮಾಡ.
ಅಪ್ಪ ಬಾಯಿ ಸತ್ತ ಅಂದ ಮಗ ಏನಿದ್ದಿದಿ? ಕುರಿ ಸತ್ತಾವಿದ್ದಿದೇನು?
ಎಲ್ಲ ಎಲ್ಲ ಮಾತಾಡ್ಬಾರ್ದು, ಊಟ ಮಾಡ. ದಿನ ಒಂದ್ ಹಬ್ಬ ಐತಿ, ಊಟ ಮಾಡ. ಯವ್ವ ನೀನು ಗಪ್ಪ ಊಟ ಮಾಡ.
ನಾ ಗಪ್ಪ ಆತೀನಿ, ನಿಮ್ಮ ಅವ್ವ ಗಪ್ಪ ಆಗಲ್ಲ ಬಿಡು.
ಗಪ್ಪ ಅದ, ನೀ ಸುಮ್ಮ ಆಗ.
ನಡ್ರಿ, ನಾ ಆಯ್ತಲ್ಲ.
ಆಯ್ತು ನಡ್ರಿ, 3 4 ಆಗಿ ಬಂತು ನಡ್ರಿ, ಮನೆ ಕಡೆ ಹೋಗ್ ನಡ್ರಿ.
ನಡ್ರಿ ನಡ್ರಿ.
ಬುತ್ತಿ ಕಟ್ಕೋ, ಹೊತ್ಕೋ.
ನೀವ್ ಇಬ್ರು ಶಾಂತಿ ಇರ್ರಿವ, ಇಬ್ರು ಅತ್ತಿ ಸೊಸಿ ಶಾಂತಿ ಇದ್ರ ಮನಿ ತಣ್ಣಗಿರ್ತದ ನನಗ.
ಇದು ಜಾಡಸು
ಅದಕ್ಕ
ಆಕಿ ಎಲ್ಲಾರು ನೋಡು, ಜಗಳ ತೆಗಿಬೇಕೆ ಅನ್ನೋದು
ಜಾಡಸ್ರಿ, ಇದು ತಗೋರಿ. ಅಯ್ಯಯ್ಯ, ನಂದೇ ಜಾಗ ಇರ್ತದ ಬಾ, ನಿಂದಿರಲ್ ನೋಡು.
ನೋಡು ಹೆಂಗ್ ಮಾತಾಡ್ತಾ.
ಇರ್ಲಿ
ನೀರ್ ಹಾಕೋದು ಏನ್ ಪದ್ಧತಿನೇ ಇಲ್ಲ ನೋಡು.
ಇರ್ಲಿ, ನಾ ಸಣ್ಣ ಸ್ವಲ್ಪ ಸಂಭಾಳ್ಸ್ಕೊ ಯಾವ ನೀನು.
ಹಾ
ಯಪ್ಪ, ಏನೇ
ರೀ ಹಾಕ್ತೀನಿ ನಿನಗ್ರಿ, ಬಾ.
ಏಯ್ ನಡಿ, ಹಂಗ ಅನ್ಬಾರ್ದು, ಬಾ ಯವ್ವ ಬಾ.